ಶೃಂಗಾರ ಸಂಬಂಧಿಯಾದ ಒಂದು ಸಂವಾದ. ಈಗಾಗಲೇ ಒಂದು ಸಮಾಧಾನ ಏನು ಅಂದರೆ, ನಾವು ಏನೆಲ್ಲ ಅಂಶಗಳನ್ನು ಅಳವಡಿಸಿಕೊಳ್ಳಬಹುದು ಅಂತ ಆಡಿದ್ದೇವೋ ಅದನ್ನು ಅಳವಡಿಸಿಕೊಂಡು ಮರುಪ್ರಸ್ತುತಿಯನ್ನು ಮಾಡುವವರು ಇದ್ದರೆ ಹೇಳಿ ಅಂತ ಹೇಳಿದ್ದಕ್ಕೆ ಒಬ್ಬರು ಉತ್ಸಾಹಿಗಳು ಸೂಚಿಸಿದ್ದಾರೆ. ಈಗ ಕೌರವನ ಪೀಠಿಕೆ ಒಂದುಂಟು, ಅವ್ರು ತಾನು ನೋಡುವ ಪ್ರಯತ್ನಿಸ್ತೇನೆ ಅಂತ ಹೇಳಿದ್ದಾರೆ. ಆಗಲಿ, ಹಾಗೆ ಯಾರಾದರೂ ಉತ್ಸಾಹದವರಿದ್ದರೆ ದಯವಿಟ್ಟು ಆಯೋಜಕರಿಗೆ ಒಂದು ತಿಳಿಸಬೇಕು. ಕ್ಲುಪ್ತವಾಗಿ ಕ್ಷಿಪ್ರವಾಗಿ ಆದಷ್ಟು ಅದನ್ನು ಪ್ರಸ್ತುತಪಡಿಸಿ ನೋಡುವ. ಮುಂದಿನ ಶೃಂಗಾರ ಸಂವಾದ ಪಂಚವಟಿ ಪ್ರ ಪ್ರಸಂಗದಿಂದ ಪಾರ್ಥಸುಬ್ಬನ ಪ್ರಸಂಗ, ಸಾಯಿಸುಮನಾವಡವರು, ಶ್ರೀಮತಿ ಸಾಯಿಸುಮನಾವಡವರು ಹೌದು, ಹಾಗೆ ಶ್ರೀ ರವಿ ಮುಂಡಾಜಿಯವರು ಶೂರ್ಪನಖಿ ಹಾಗೂ ರಾಮನಾಗಿ ಎರಡು ಪದ್ಯ. ಎಲ್ಲಿ ನೋಡಿದರಲ್ಲಿ ಎಲ್ಲಿ ನೋಡಿದರೆ ನನಗೆಲ್ಲ ಒಪ್ಪುವ ಜನ ಒಂದು ಪದ್ಯ ಶೂರ್ಪನಖಿಯದ್ದು, ಮದನನ ಪಟ್ಟದ ರಾಣಿ ರಾಮನ ಪದ್ಯ. ಇದನ್ನು ಅವರಿಬ್ಬರು ಪ್ರಸ್ತುತಪಡಿಸ್ತಾರೆ.
ನೋಡಿದರೆ ಎನಗಿಲ್ಲ ಒಪ್ಪುವ ಜನ ಇಲ್ಲ, ಒಪ್ಪುವ ಜನ ಎನಗೊಪ್ಪುವ ಜನ. ಆ ಆ ಆ ಆ ಎಲ್ಲಿ ನೋಡಿದರೆ ಎನಗಿಲ್ಲ ಒಪ್ಪುವ ಜನ, ಎನಗಿಲ್ಲ ಒಪ್ಪುವ ಜನ. ಬಲ್ಲತನದಿ ನೆರೆಯೋ ಬಲು ಬೇಗ ಕರೆಯೋ, ಬಲ್ಲತನದಿ ನೆರೆಯೋ ಬಲು ಬೇಗ ಕರೆಯೋ ನೆರೆಯೋ ಕರೆಯೋ. ಎಲ್ಲಿ ನೋಡಿದರೆ ನಗಿಲ್ಲ ಒಪ್ಪುವ ಜನ, ಬಲ್ಲತನದಿ ನೆರೆಯೋ ಬಲು ಬೇಗ ಕರೆಯೋ, ಬಲ್ಲತನದಿ ನೆರೆಯೋ ಬಲು ಬೇಗ ಕರೆಯೋ ರಾಘವ. ರಾಘವ ನರಪತೆ ಶೃಣು ಮಮ ವಚನಂ, ನೀ ಗುಣನಿಧಿಗೆಂದು ನಿನ್ನ ಸೇರಿದೆ ಬಂದು. ಆ ಆ ರಾಘವ ಆ.
ರಾಘವ
ಹಾ,
ನರಪತೆ ಶೃಣು ಮಮ ವಚನಂ.
ಕಿಂತವ ವಚನಂ.
ಇದರಿಂದ ಹೆಚ್ಚು ಮಾತಾಡಿದ್ರೆ ನನಗರ್ಥ ಆಗುವುದಿಲ್ಲ. ನಿನ್ನಂಥವನಲ್ಲಿ ಮಾತಾಡಬೇಕು ಅಂತಲೇ ಒಂದಿಷ್ಟನ್ನು ಕಲಿತುಕೊಂಡು ಬಂದಿದ್ದೇನೆ. ಅದು ಬಿಟ್ಟರೆ ಈ ಭಾಷೆಯ ಹೆಚ್ಚಿನ ವಿಚಾರಗಳು ಅದರ ಬಗ್ಗೆ ನನಗೆ ಅರಿವಿಲ್ಲ.
ಹಾಗ ಹಾಗಾದ್ರೆ ಪೂರ್ತಿ ಭಾಷೆ ಇಲ್ಲ ಅಂತ ಆಯ್ತು.
ಭಾಷೆ ಇಲ್ಲ ಅಂತ ಆಡಬಾರದು, ಭಾಷೆ ಉಂಟು.
ಅದೇ. ಹ್ಮ್.
ನೀವು ಆಡುವಂತಹ ಭಾಷೆಯ ಬಗ್ಗೆ ಸಂಪೂರ್ಣ ಜ್ಞಾನ ನನಗಿಲ್ಲ ಅಂತ.
ಆಗಲಿ, ನಮ್ಮಲ್ಲಿ ಎಷ್ಟು ಮಾತಾಡಬೇಕೋ ಅಷ್ಟೇ ಒಂದು ನಿರ್ಣಯ ಮಾಡಿಕೊಂಡು ಬಂದಿದ್ದು.
ಹೌದು, ಕೆಲವೊಮ್ಮೆ ತಿಳಿದವರಲ್ಲಿ ಮಾತಾಡಬೇಕಾದ್ರೆ ನಮಗೂ ಅದರ ಬಗ್ಗೆ ಒಂದಿಷ್ಟು ಜ್ಞಾನ ಉಂಟು ಅಂತ ಅವರಿಗೆ ತೋರಿಸಿಕೊಳ್ಳುವುದಕ್ಕಾದ್ರೂ ಒಂದಿಷ್ಟು ಕಲಿತುಕೊಂಡು ಬರಬೇಕಾಗುತ್ತದೆ.
ಹೌದೌದು,
ಹಾಗಾಗಿ ಅಷ್ಟನ್ನು ಕಲಿತಿದ್ದೇನಷ್ಟೇ. ನನ್ನ ಮಾತುಗಳನ್ನು ಕೇಳಬೇಕು.
ಹಾಗೆ. ಹ್ಮ್.
ರಾಘವ ಅಂತ ನಿನ್ನ ಬಗ್ಗೆ ಕೇಳಿ ತಿಳಿದವಳು ಬಿಟ್ರೆ ಕಣ್ಣಾರೆ ಕಂಡು ಅರಿದವಳಲ್ಲ.
ಹಾ. ಹ್ಮ್.
ರಾಘವ ಅಂತ ಒಬ್ಬನಿದ್ದಾನಂತೆ, ಅವ ನೋಡುವುದಕ್ಕೆ ಹೀಗಿದ್ದಾನಂತೆ ಅಂತ.
ಹ್ಮ್.
ಆದರೆ ಕಣ್ಣಾರೆ ಕಂಡಾವಾಗ ಸೌಂದರ್ಯಕ್ಕೊಂದು ಅರ್ಥ ಅಂತ ಇದ್ರೆ ಅದು ನೀನೇ ಅಂತ ನನಗೆ ಅರಿವಾಗುತ್ತಾ ಉಂಟು.
ಹೌದಾ?
ಅಯ್ಯ,
ಹ್ಮ್.
ಇದು ನಿನ್ನನ್ನು ಕಂಡಾವಾಗ ಹೇಗೆ ಮಾತಾಡಬೇಕು ಅಂತಲೇ ನನಗೆ ಅರಿವಾಗುವುದಿಲ್ಲ.
ಅದು ಯಾಕೆ?
ನೇರವಾಗಿ ವಿಷಯಕ್ಕೆ ಬರುತ್ತೇನೆ.
ಒಳ್ಳೆಯದು.
ನನ್ನನ್ನು ಕಂಡು ಅನೇಕರು ನಾನು ಬೇಕು ಅಂತ ಬಯಸಿರಬಹುದು.
ಹ್ಮ್. ಹ್ಮ್.
ಆದರೆ ನಾನು ಬಯಸಿದವರೆಲ್ಲರ ಬಳಿಗೆ ಹೋಗಬೇಕು ಅಂತಿಲ್ಲವಲ್ಲ.
ಹ್ಮ್.
ನನಗವರು, ನನ್ನ ಮನಸ್ಸಿಗವರು ಇಚ್ಛಿತರು, ನನಗೆ ಬೇಕಾದವರು ಅಂತ ಅನ್ನಿಸ್ಲಿಲ್ಲ.
ಹ್ಮ್.
ಹಾಗಾಗಿ ನನಗೊಪ್ಪುವಂತಹ ಜನ ಇಷ್ಟರವರೆಗೆ ಸಿಗಲಿಲ್ಲ.
ಸಿಗುವಲ್ಲಿ ನೀನು ಹೋಗಲಿಲ್ಲ ಅಂತ ಕಾಣ್ತದೆ.
ನಾನಾಗಿ ಹೋಗಲಿಲ್ಲ, ಸಿಗುತ್ತಾರೆ ಅಂತ ಭಾವಿಸಿಕೊಂಡು ನಿನ್ನವರೆಗೆ ಹುಡುಕಿಕೊಂಡು ಬಂದದ್ದು.
ಹ್ಮ್. ಕೆಲವೊಮ್ಮೆ ಹಾಗಾಗುತ್ತದೆ ಅದು.
ಆ
ನಮಗೆ ಬೇಕು ಬೇಕು ಅಂತ ಅನ್ನಿಸುತ್ತದೆ.
ಸಿಗು.
ಬೇಕಾದನ್ನು ಬೇಕಾದಲ್ಲೇ ಅರಸು ಬೇಕು ಬಿಟ್ರೆ ಸಿಗದೇ ಇರುವ ಕ್ಷೇತ್ರದಲ್ಲಿ ನಾವದನ್ನು ಅರಸುವುದಕ್ಕೆ ಹೋದರೆ ಮತ್ತೆ ಹಾಗೆ ಆಗುವುದು.
ಹೌದು, ಅದೇ ನಿನ್ನ ಬಗ್ಗೆ ನನಗಿಷ್ಟರವರೆಗೆ ಗೊತ್ತಾಗಲೇ ಇಲ್ಲ ಅಂತ ಗೊತ್ತಾದ ಕಾರಣ ಈಗ ಓಡೋಡಿ ನಿನ್ನ ಬಳಿಗೆ ಬಂದವಳಿದ್ದೇನೆ.
ಹ್ಮ್ ಹ್ಮ್ ಹಾ
ನಾನು ಯಾರೋ ಅಂತ ಭಾವಿಸಬೇಡ, ನಾನು ಅತಿ ಕುಲವತಿ.
ಹ್ಮ್ ಅಂದ್ರೆ ಯಾವುದಕ್ಕೂ ಬೇಡದೇ ಇದ್ದವಳ?
ಅತಿ ಅಂದ್ರೆ ಹೆಚ್ಚಿನದ್ದು ಅಂತಲ್ಲ, ಶ್ರೇಷ್ಠವಾದ ಕುಲದಲ್ಲಿ ಜನಿಸಿದವಳು ಅಂತ ಅರ್ಥ.
ಹ್ಮ್ ಹಾ, ಉನ್ನತವಾದ ಕುಲ.
ಹೌದು, ಪೃಥ್ವಿ ಪಾಲಕನಲ್ಲವೇ ನೀನು?
ಹ್ಮ್
ನಿನಗೆ ನಾನು ಸರಿ ಹೊಂದಿಯೇನು ಅಂತ ಭಾವಿಸಿಕೊಂಡು ಬಂದೆ.
ಹೌದಾ?
ನಿನ್ನಲ್ಲಿ ನನ್ನ ಭಿನ್ನಹವಿಷ್ಟೇ.
ಏನು?
ವರಬಿಂಬಾಧರೆಯಾದಂತಹ ನನ್ನನ್ನು ನೀನು ಗಿಣಿಯ ಹಾಗೆ ಬಂದು ನಾನು ಬಯಸಿದಾಗ ಸಿಗುವ ಹಾಗಾಗಬೇಕು.
ಹ್ಮ್ ಹ್ಮ್
ಗಿಣಿ ಹೇಗೆ ಬಯಸುತ್ತದೋ ತೊಂಡೆಯ ಹಣ್ಣಿನ ರುಚಿಯನ್ನು, ಹಾಗೆ ನೀನು ನನ್ನ ಬಳಿಗೆ ಬರಬೇಕು.
ಹ್ಮ್ ಹ್ಮ್
ನನ್ನಲ್ಲಿ ನಿನಗೆ ಏನು ಕಡಿಮೆ ಕಾಣುತ್ತದೆ ಹೇಳು?
ಹ್ಮ್ ಹೆಚ್ಚೆ ಉಂಟು.
ಅಲ್ವೋ, ಹೆಚ್ಚು ಸ್ವಲ್ಪ ನಿನಗೆ ಕಾಣುವುದಕ್ಕಿರಲಿ ಅಂತ ಹೀಗೆ ನಾನು ಬೆಳೆದದ್ದು
ಹ್ಮ್ ಅಲ್ಲ, ಕಡಿಮೆ ಇಲ್ಲ ಅಂತಂದ್ರೆ ಹಾಗೆ ಅಲ್ವ?
ಅಲ್ಲ. ಹಾಗಲ್ಲ, ಮಾತಿಗಾಡಿದ್ದು.
ಹ್ಮ್
ನೀನು ಹೇಗೆ ಅದನ್ನು ಗ್ರಹಿಸಿಕೊಳ್ಳುತ್ತೀಯೋ ನಿನಗೆ ಬಿಟ್ಟದ್ದು.
ಸರಿ.
ಹೆಚ್ಚೇನಿಲ್ಲ.
ಹ್ಮ್
ನೀನು ಏನು ಮಾಡುವುದು, ಇವಳನ್ನು ಮಾತಾಡಿಸುವುದು ಬಿಡುವುದು, ಅವಳ ಜೊತೆಗೆ ಸೇರುವುದು ಅಂತ ದ್ವಂದ್ವಕ್ಕಿಳಿಯಬೇಡ.
ಹ್ಮ್
ಕಬಲು ಮನವ ಬಿಡು,
ಬಿಟ್ಟು
ಮಾತುಗಳೆನ್ನುವಂತಹ ಸವಿ ತಾಂಬೂಲವ ನನಗೆ ನೀಡು.
ನೀಡಿ.
ಬೇರೆ ಯಾರನ್ನು ಒಪ್ಪದಂತಹ ನನ್ನನ್ನು ನಿನ್ನವಳು ಅಂತ ಮಾಡಿಕೊಳ್ಳಬೇಕು ನೀನು ಅಂತ ಭಿನ್ನವಿಸುತ್ತೇನೆ.
ಹ್ಮ್ ಹ್ಮ್
ನೀನು ಬಲ್ಲಿದನಾದ್ದರಿಂದ ಬಲ್ಲತನವನ್ನು ಅರಿತುಕೊಂಡು ನನ್ನೊಂದಿಗೆ ಸೇರುವಂತಹ ಮನಸ್ಸನ್ನು ನೀನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹೆಚ್ಚೇನು ಕೇಳುವುದಿಲ್ಲ. ಪ್ರೀತಿಯ ಮಳೆಗರಿಯಬೇಕು ಅಂತ ನನ್ನ ಭಿನ್ನಹ.
ಹ್ಮ್
ಬರ್ತೀಯ ನನ್ನ ಬಳಿಗೆ?
ಅಂತೂ ಮನದ ವಾಂಛಿತವನ್ನು ಎನ್ನ ಮುಂಭಾಗದಲ್ಲಿ ಇರಿಸಿದವಳು ನೀನು.
ಹೌದು.
ಹೊಂದಬೇಕು ಹೊಂದಬೇಕು ಅಂತ ನಾನಾ ಕಡೆಯಲ್ಲಿ ತಿರುಗಾಟವನ್ನು ಮಾಡಿಯೂ ಹೊಂದಿಸಿಕೊಳ್ಳುವುದಕ್ಕೆ ಅಸಾಧ್ಯಳಾಗಿ
ಹ್ಮ್ ನಿನ್ನೊಂದಿಗೆ ನೆರೆಯುವುದಕ್ಕೆ ಬಂದಿದ್ದೇನೆ.
ತೊಡಗಿದ್ದು ಸರಿ ಉಂಟು, ಆದರೆ ಇದು ತಡ ಆಗಲಿಲ್ವಾ?
ಆ ತಡಾಯಿತು ಅಂತಾಡುವುದು.
ಮತ್ತಿನ್ನೇನು?
ಮದನನ ಪಟ್ಟದ ರಾಣಿ ಮೊದಲೇ ಬಂದುದಿಲ್ಲ. ಆ ಮದನನ ಪಟ್ಟದ ರಾಣಿ ಮೊದಲೇ ಬಂದುದಿಲ್ಲ. ಚತುರೇ ಸಣ್ಣವಳುಬ್ಬಳ ಮದುವೆಯಾದೇನಲ್ಲ.
ಒಂದು ಚೂರಿಗೆರಡು ಒರೆಯು ಹೊಂದುವುದೇ ಬೀಳು. ಒಂದು ಚೂರಿಗೆರಡು ಒರೆಯು ಹೊಂದುವುದೇ ಬೀಳು, ಮಂದಗಮನೆ ಬೀಳ್ವೆ ನಿನಗಿಲ್ಲೊಂದು ಯತುನ ಕೇಳು. ಮದನನ ಪಟ್ಟದ ರಾಣಿ.
ಒಂದು ಕಲ್ಯಾಣದ ಶುಭ ಪ್ರತೀಕ್ಷೆಯಲ್ಲಿ ನೀನಿದ್ದಿ,
ಬೇಗ ಆಗಬೇಕು ಅಂತ ನನ್ನ ನಿರೀಕ್ಷೆ.
ಒಳಿತು.
ಆ
ನಾವು ಆ ನಿರೀಕ್ಷೆ ಪ್ರತೀಕ್ಷೆಯಲ್ಲಿಯೇ ಇದ್ದೇವೆ.
ಹಾಗಾದ್ರೆ ನಿನಗೊಪ್ಪಿಗೆ ಅಂತ ಆಯ್ತಲ್ಲ,
ಲೋಕಕ್ಕೊಂದು ಕಲ್ಯಾಣ ಆಗಲೇಬೇಕು.
ನನಗೂ ಒಂದು ಆಗಬೇಕು ಆದಷ್ಟು ಬೇಗ.
ನೀನು ಲೋಕದ ಒಳಗೆ ಇದ್ದಿ ಅಂತಾದ್ರೆ ನಿನಗೂ ಆಗುತ್ತದೆ.
ನೀನು ಒಪ್ಪಿದ್ರೆ ಆಯಿತು.
ಒಪ್ಪಿಸುವುದಕ್ಕಾಗಿ ನಾನಾ ಉದಾಹರಣೆಗಳನ್ನು ಕೊಡುತ್ತಾ ಹೋದೆ ನೀನು.
ಹೌದು.
ಮದನನಿಗೆ ಹೋಲಿಸಿ
ಹ್ಮ್
ನಿನ್ನನ್ನು ರತಿಗೆಣೆಯನ್ನಾಗಿಸಿಕೊಂಡೆ.
ರತ್ ಆ
ಹೋಲಿಸುವಾಗ ನಿನ್ನನ್ನು ರತಿಗೆಣೆ ಅಂತ ಹೇಳಿದೆ.
ಅಲ್ಲ, ನೋಡಿದವರೆಲ್ಲ ಹಾಗೆ ಹೇಳುತ್ತಾರೆ.
ಹ್ಮ್
ರತಿ ಅಂತ ಹೇಳಿದ್ರೆ ನಿನ್ನನ್ನು ನೋಡಿಯೇ ಹೇಳಿರಬೇಕು, ನೇರವಾಗಿ ಅವಳನ್ನು ಕಂಡವರಿಲ್ಲವಲ್ಲ.
ಹ್ಮ್
ಹಾಗಾಗಿ ನಾನು ರತಿಯ ಹಾಗೆ ಇದ್ದೇನೆ ಅಂತ ನೋಡಿದವರ ಕಲ್ಪನೆ.
ಹೌದು.
ಅಷ್ಟು ಚಂದ ಅಂತೆ ನಾನು.
ಹಾಗಾದ್ರೆ ನನಗೂ ನಿನಗೂ ಹೋಲಿಕೆ ಹೇಗಾಗುತ್ತದೆ ಆಲೋಚಿಸು.
ಅಲ್ಲ, ನೀನು ಮನುಮಥ ಅಂತಾದ್ರೆ?
ಹೌದು, ರತಿದೇವಿಗೆ ಎಣೆ ಹೌದು ಅಂತಾದ್ರೆ ಮನುಮತರಿಗೆ ಎಣೆ ಆದವನೇ ಆಗಬೇಕಲ್ವಾ?
ಅಲ್ಲ, ನಿನ್ನನ್ನು ನಾನು ಮನ್ಮಥನನ್ನು ನೇರವಾಗಿ ನೋಡದ ಕಾರಣ ನೀನೇ ಮನ್ಮಥ ಅಂತ ಭಾವಿಸಿಕೊಂಡವಳು.
ಹಾ, ಹಾಗಾಗಿ ನೋಡು, ನಾನೇ ಮನ್ಮಥ ಅಂತ ತಿಳಿದ್ರೆ ರತಿದೇವಿಗೆ ಎಣೆ ಆದಂತ ನಿನಗೂ ನನಗೂ ಹೋಲಿಕೆ ಆಗುವುದಿಲ್ಲ.
ನಾನೇ ರತಿ. ಆ
ಬಿಡು. ಸರಸಿ ಜಾಂಬಕಿ ವರಬಿಂಬಾದರೆ ನಾನು
ಹ್ಮ್ ಆ
ಅರಗಿನಿ,
ಹ್ಮ್
ನನ್ನನ್ನು ಹೋಲಿಸಿದ್ದೀನಿ. ನೀನು ನನ್ನನ್ನು ಬಯಸಿ ಬಂದವಳು ಹೌದು ಅಂತಾದ್ರು ಯಾವ ಗಿಳಿಯು ತೊಂಡೆ ಹಣ್ಣನ್ನು ಬಯಸಿ ಹೋಗುತ್ತದೆ ಬಿಟ್ಟರೆ ತೊಂಡೆ ಹಣ್ಣು ಗಿಳಿಯ ಬಳಿಗೆ ಹೋಗುವುದಿಲ್ಲ.
ಹ್ಮ್ ಹಾ ಅದು ನಿಜ. ಆದರೆ ನನಗೆ ಬೇಕಾಗಿ ನಾನೇ ಬಯಸಿ ಬಂದು ನಿನಗೊಂದು ಉದಾಹರಣೆಯನ್ನು ಕೊಟ್ಟದ್ದು, ಮನಸ್ಸನ್ನು ಸಂತೋಷಪಡಿಸಬೇಕಲ್ಲ.
ಅದೇ ನೀನು ಬಂದದ್ದು ತಡ ಆಯಿತು ಅಂತ ಆಡಿದ್ದೆ, ಅದಕ್ಕೆ ನಾನು.
ಆ ಬಂದದ್ದು ತಡ ಆಯಿತು,
ಹೌದು, ಈ ಮೊದಲೇ ಬರುತ್ತಿದ್ರೆ ಇದಕ್ಕೊಂದು ವ್ಯವಸ್ಥೆ ಆಗುತ್ತಿತ್ತೋ ಏನು.
ಇನ್ನು ತಡ ಮಾಡುವುದು ಬೇಡ ಹಾಗಾದ್ರೆ.
ಹೌದು, ಈ ಹಿಂದೆಯೂ ನಾವು ಇಲ್ಲಿಗೆ ಬಂದಿದ್ದೆ ಒಮ್ಮೆ.
ಹೌದೇ?
ಹೌದೌದು,
ಆ
ವಿಶ್ವಾಮಿತ್ರರು ಕೈಗೊಂಡಂತ ಯಜ್ಞದ ಸಂರಕ್ಷಣೆಗಾಗಿ ಈ ವನಕ್ಕಾಗಿ ಬಂದ ಕಾಲ ಅದು.
ಹ್ಮ್ ಹಾ
ಆವಾಗೆಲ್ಲಿ ಆದ್ರೂ ನೀನು ಬರುತ್ತಿದ್ರೆ ಬಹುಶಃ ನಿನಗೆ ಆಗಬೇಕಾದಿತ್ತು ಆಗುತ್ತಿತ್ತೋ ಏನು.
ಆಗ ನೀನು ಬಂದದ್ರ ಬಗ್ಗೆ ನನಗೆ ಗೊತ್ತಾಗಲಿಲ್ಲ.
ಅದೇ ನೀನು ಬೇರೆ ಎಲ್ಲಿಗೆ ಹೋಗಿದ್ದಿ, ನೀನು ನೀನು ತಿರುಗಾಟದಲ್ಲಿ ಅದು.
ನೀನು ಬರುತ್ತಿ ಅಂತ ಗೊತ್ತಿದ್ರೆ ಬರುತ್ತಿದ್ದನೇನೋ ನಾನು.
ಈಗ ಸಮಸ್ಯೆ ಆದದ್ದೇನು ಗೊತ್ತುಂಟ ನಿನಗೆ?
ಆ
ಕಾಣ್ತದ ಹತ್ತಿರದಲ್ಲಿ ಒಬ್ಬಳು?
ಅಲ್ಲ, ಕಾಣುತ್ತದೆ.
ಹ್ಮ್,
ಆದರೆ ನಾನು ಹೆಚ್ಚಾಗ್ಲಿಕ್ಕಿಲ್ಲ ಅಂತ.
ಏನು ಹೆಚ್ಚಾಗ್ಲಿಕ್ಕಿಲ್ಲ?
ಅಲ್ಲ, ಅದಿರಲಿ, ಹತ್ತಿರದಲ್ಲಿ ಇರುತ್ತದೆ ಅಂತ.
ಚದುರೆ ಸಣ್ಣವಳೊಬ್ಬಳು
ಸ್ವಲ್ಪ ಹೆಚ್ಚೇ ಉಂಟು ಅಂತ ನೀನು ಆಡಿದ್ದಲ್ಲೋ, ಹಾಗಾಗಿ ಹೆಚ್ಚಿರುವಂತಹ ನಾನು ಬಂದರೆ ಅದು ಹೆಚ್ಚಾದೀತು.
ಆಗಲಿಕ್ಕೇನಿಲ್ಲ.
ಆ,
ನಾ ಮೊದಲೇ ಒಂದು ನಿರ್ಣಯ ಮಾಡಿದ್ದೇನೆ, ನಾನು ಒಂದೇ ಮದುವೆ ಆಗುವುದು ಅಂತ.
ಏನು ಅಂತ? ಈಗ ಮದುವೆ ಆಗಿ ಆಗಿದೆ ಹಾಗಾದ್ರೆ.
ಹೌದು, ನಿನಗೆ ಒರೆಸಿದ ಹಾಗೆ ಕಾಣುತ್ತದಲ್ವ ಅವಳು?
ಅಲ್ಲ, ನನ್ನನ್ನು ಕಂಡಾವಾಗ ನಿನಗೆ ಇನ್ನೊಂದು ಆಗುವ ಅಂತ ಎಲ್ಲಿಯಾದ್ರೂ ಮನಸ್ಸು ಬದಲಾದರೆ ಅಂತ.
ನನಗೆ ಆಗುವುದಿಲ್ಲ ಅಲ್ಲ.
ಆಗುವುದಿಲ್ಲ,
ಏಕಪತ್ನಿ ವ್ರತಸ್ಥನ.
ಇದು ಕಷ್ಟ ಆಯಿತು ನನಗೆ.
ಹ್ಮ್
ಅಲ್ಲ, ಪ್ರಯತ್ನ ಪಡುವುದಕ್ಕೆ ತಪ್ಪೇನುಂಟು ಅಂತ ಮತ್ತೆ ಮತ್ತೆ ಒತ್ತಾಯಿಸುವುದಷ್ಟೆ.
ಅಲ್ಲ, ಆಗಬಾರ್ದು ಅಂತೇನಿಲ್ಲ, ನನ್ನ ತಂದೆಯೇ ಆಗಿದ್ದಾರೆ, ಆಗಲೇಬೇಕು ಅಂತ ಯಾವ ನಿರ್ಣಯವೂ ಇಲ್ಲ.
ಆ
ನಾನು ಕೈಗೊಂಡಂತ ನಿರ್ಣಯ ಇದು, ಒಂದು ಮದುವೆ.
ಹಾ ಹ್ಮ್ ಆ
ಹಾಗಾಗಿ ಮದನನ ಪಟ್ಟದ ರಾಣಿ ನೀನು ಹೌದು, ನಿನಗೆ ಆಗಬೇಕಾದದ್ದು ಆಗಲೇಬೇಕು.
ಆ ಹಾ
ಆದ್ರೆ ಇದಕ್ಕೊಂದು ಒಂದು ಯತ್ನ ಉಂಟು.
ನಾನು ಯತ್ನಿಸಬೇಕು.
ಹೌದು, ಪ್ರಯತ್ನಿಸಬೇಕು.
ಆ ಯಾವ ರೀತಿಯಲ್ಲಿ ಅಂತ ಗೊತ್ತಾಗಲಿಲ್ಲ.
ನನ್ನನ್ನು ಕಂಡಾಗಲೇ ನೀನು ವರ್ಣಿಸಿದ್ದು ಅತಿ ಚೆಲುವ ನೀನು ಅಂತ.
ಹ್ಮ್ ಹೌದು.
ನನಗಿಂತಲೂ ಚೆಲುವನೊಬ್ಬನಿದ್ರೆ
ಅಲ್ಲ, ನಿನಗಿಂತ ಚೆಲುವರು ಯಾರಾದ್ರೂ ಇರುವುದಕ್ಕೆ ಸಾಧ್ಯ ಉಂಟು ಅಂತ ನಿನ್ನನ್ನು ಕಂಡಾವಾಗ ನನಗೆ ಅಚ್ಚರಿ ಮೂಡಿತೊಂದು ಕ್ಷಣದಲ್ಲಿ.
ಇದ್ದಾರೆ.
ಹೌದೇ?
ಹೌದು, ಸ್ವಲ್ಪ ಆ ಕಡೆ ನೋಡಂತೆ, ಒಂದು ಎಲೆ ಮನೆ ಕಾಣುತ್ತದ?
ಆಹಾ, ಹೌದು,
ನನ್ನ ತಮ್ಮ ಇದ್ದಾನೆ,
ನಿನ್ನಿಂದ ಚೆಲುವ.
ಎನಗಿಂತಲೂ ನೂರು ಮಡಿ ಚೆಲುವ.
ಹಾಗಾದ್ರೆ ಒಮ್ಮೆ ನೋಡ್ತೇನೆ ನಾನು.
ಹೌದು, ಅಲ್ಲಿಗೆ ಹೋಗಿ ನೀನು ಪ್ರಯತ್ನಿಸಿದೆ ಅಂತಾದರೆ ಆಗಬೇಕಾದದ್ದು ಅತಿ ಶೀಘ್ರವಾಗಿ ಆಗುತ್ತದೆ.
ಆ ಹ್ಮ್ ಹಾ ಅಲ್ಲ, ನಾನು ಹೋಗಿ ಹೇಳಿದ ಕೂಡಲೇ ಆತ ಒಪ್ಪಿಕೊಂಡಾನು ನನ್ನನ್ನು.
ಒಪ್ಪಿಕೊಂಡ. ಆದರೆ ವಂಚನೆ ಮಾಡಬಾರದು.
ನೇ ಅಲ್ಲ, ನಾನು ನೇರವಾಗಿ ಹೋಗಿ ಹೀಗೀಗೆ ನನ್ನ ಮನದ ಭಾವನೆ ಉಂಟು ಅಂತ ವ್ಯಕ್ತಪಡಿಸಿದರೆ, ಅಥವಾ ನೀನು ಹೇಳಿದೆ ಅಂತ ಹೇಳಬೇಕು ಹೇಗೆ?
ಹ್ಮ್ ನಿನ್ನ ಮನದ ವಾಂಛೆ ಏನುಂಟು ಅದನ್ನು ಅವನ ಮುಂಭಾಗದಲ್ಲಿ ನೀನು ವ್ಯಕ್ತಪಡಿಸಿದೆ ಅಂತಾದ್ರೆ ನಿನಗೇನು ಇಷ್ಟರವರೆಗೆ ಆಗಲಿಲ್ವೋ ಅದು ಆಗಿಯೇ ಆಗುತ್ತದೆ.
ಹ್ಮ್ ಹಾ ಹ್ಮ್ ಸರಿ,
ಈ ಶುಭ ಪ್ರತೀಕ್ಷೆಯಲ್ಲಿ ನಾನಿದ್ದೇನೆ, ನಿನಗೆ ಶೀಘ್ರಾತಿ ಶೀಘ್ರವಾಗಿ ಸದ್ಗತಿ ಪ್ರಾಪ್ತವಾಗಲಿ.
ಸರಿ, ಒಳ್ಳೆಯ ದಾರಿ ತೋರಿಸುತ್ತೇನೆ ಅಂತ ಆಡು.
ಹೌದೌದು,
ಸದ್ಗತಿ ಅಂತ ಬೇಡ, ಶಬ್ದಕ್ಕೆ ಅರ್ಥ ಬೇರೆ ಆಗುತ್ತದೆ, ಅಷ್ಟು ಗೊತ್ತುಂಟು ನನಗೆ.
ಒಳ್ಳೆಯ ಗತಿ ನಿನಗೆ ಪ್ರಾಪ್ತಿಸಲಿ, ಲೋಕಕ್ಕೆ ಕಲ್ಯಾಣವಾಗಲಿ.
ಸರಿ.
ಶೂರ್ಪನಖಿಯ ಶೃಂಗಾರ ಅಲ್ವ, ಸ್ವಲ್ಪ ಹೆಚ್ಚು ಮಾತಾಡುವುದು ತೊಂದರೆ ಇಲ್ಲ. ಪದ್ಯ ತೊಡಕದೆ ಅದೇ ಅರ್ಥ ಆಯಿತು. ಪದ್ಯವನ್ನೆಲ್ಲ ಕವರ್ ಮಾಡಿಕೊಂಡು ಹೇಳಿದ್ದೀರಿ. ಅದು ಇನ್ನೂ ಸ್ವಲ್ಪ ಹಗುರ ಆಗಬಹುದು, ತೊಂದರೆ ಇಲ್ಲ. ಯಾಕಂದರೆ ಶೂರ್ಪನಖಿ ಆದ ಕಾರಣ.
ಹ್ಮ್
ಈಗ ಅರ್ಜುನ ಮತ್ತು ಊರ್ವಶಿ ಮಾತಾಡುವಾಗ ಮಾತಾಡೋದಕ್ಕಿಂತಲೂ ಸ್ವಲ್ಪ ಕೆಳಗಿಳಿದು ಶೂರ್ಪನಖಿ ಮಾತಾಡಬಹುದು, ತೊಂದರೆ ಇಲ್ಲ.
ಹೌದು ಹೌದು,
ಸ್ತ್ರೀ ಪಾತ್ರಗಳಲ್ಲೇ ಆದರೂ ಕೂಡ ಬೇಕಾದಷ್ಟು ಭೇದ ಉಂಟಲ್ಲ.
ಅದೇ.
ರುಕ್ಮಾಂಗನಲ್ಲಿ ಮೋಹಿನಿ ಮಾತನಾಡೋದು, ರಾಮನಲ್ಲಿ ಶೂರ್ಪನಖಿ ಮಾತಾಡೋದು. ಮತ್ತು ಇನ್ನೂ ಸ್ವಲ್ಪ ನಾನು ಅವರಿಗಾಗ ಹೇಳಿದ ಹಾಗೆ
ಹಾಂ
ನಿಮ್ಮ ಅರ್ಥದಲ್ಲಿ ಸ್ವಲ್ಪ ಪುರುಷ ಪಾತ್ರದ ಶೈಲಿ ಖಂಡಿತ ಸ್ವಲ್ಪ ಸೇಲೆ ರಾಮನ ಮುಂದೆ ಕರವ ಮುಗಿದಳು ಕಂಡು ರಘುಪತಿ ಹದಿನಾರು ವತ್ಸರದ ಹೆಣ್ಣಾಗಿ.
ಸರಿ
ನೀವು ನಿಮ್ಮ ಹತ್ರ ಈಗ ಹೇಳಿದ್ದಲ್ಲ ಬಂದ ಮೇಲೆ,
ಹೌದು.
ತೊಂದರೆ ಇಲ್ಲ, ಅಚ್ಚುಕಟ್ಟಾಯಿತು.
ಅದೇ ಶೂರ್ಪಣಕ್ಕೆ ಇನ್ನು ಸ್ವಲ್ಪ ಲಾಲಿತ್ಯ ಹೆಚ್ಚು ಬೇಕು.
ಸರಿ.
ವೈಯಾರ ಮತ್ತೊಂದು ಅಂಥದ್ದು ಸ್ವಲ್ಪ ರಾ ರಾಗ ಎಳೆದು ಮಾತನಾಡಿದ ಹಾಗೆ ಮತ್ತೊಂದು, ಮತ್ತೆ ಅದು ಪ್ರಶ್ನೋತ್ತರವಾಗಿ ಅಲ್ಲೇ ಬರಬೇಕು ಸಂಭಾಷಣೆ.
ಹಾಂ
ಯಾವುದು ಬಿಂಬಾದರೆ ಸರಸಿ ಜಾಂಬಕಿ, ಅಲ್ಲಿ ಅಲ್ಲಿಗೆ ಪ್ರಶ್ನೋತ್ತರವಾಗಿ ಸಂಭಾಷಣೆ ಬರಬೇಕು. ಅದು ಅಲ್ಲೆಲ್ಲ ಹೇಳಿ ಈ ಪದ್ಯ ತಕೊಂಡ ಮೇಲೆ ಅದನ್ನು ಹೇಳಿದರೆ ಅಷ್ಟು ಚೆಂದ ಆಗುದಿಲ್ಲ. ಯಾವುದು ತೊಂಡೆ ಹಣ್ಣಿಗೆ ಗಿಳಿ ಬರುವುದು ಮತ್ತೊಂದು, ಮತ್ತು ಸರಸಿ ಜಾಂಬಕಿ ಕಣ್ಣು ತೆರೆಯುವುದು, ಇದೆಲ್ಲ ಅಲ್ಲಿ ಅಲ್ಲಿಯೇ ಪ್ರಶ್ನೋತ್ತರದಾಗಿ ಹೋಗಬೇಕು. ರಾಮ ಇನ್ನೂ ಸ್ವಲ್ಪ ಹಾಸ್ಯ ಮಾತಾಡ್ಬೋದು. ಇದು ರಾಮನ ಜೀವನದಲ್ಲಿ ಒಂದು ಹಾಸ್ಯ ಪ್ರಸಂಗ ಅಂದರೆ ಶೂರ್ಪಣಖೆ ಪ್ರಕರಣ ಮಾತ್ರ. ಹಾಗಾಗಿ ಇಲ್ಲಿ ರಾಮ ಅನ್ನುವ ಒಂದು ಗಾಂಭೀರ್ಯವನ್ನು ಸ್ವಲ್ಪ ಮರೆತೇ ಮಾತಾಡಬೇಕು. ಹಾಗೆಂತೇಳಿ ಅಶ್ಲೀಲ ಅಶ್ಲೀಲ ಮಾತಾಡಬೇಕು ಅಂತಲ್ಲ, ಹಾಸ್ಯ ಬೇಕು, ವಿನೋದ, ವ್ಯಂಗ್ಯ, ಶ್ಲೇಷೆ, ವಕ್ರೋಕ್ತಿ ಅದೆಲ್ಲ ಬೇಕು. ನಿನ್ನನ್ನು ಮತ್ತೆ ಚಂದ ಅಂತ ಹೇಳಿದ್ರೆ ಮತ್ತೆ ಇನ್ಯಾರನ್ನು ಹೇಳುವುದು? ಹೀಗೆಲ್ಲ ಸ್ವಲ್ಪ ಇದ್ದ ಹಾಗೆ ಬರಬೇಕು. ಚೆಂದಾಗಿದೆ. ಅದೇ ಸ್ವಲ್ಪ ಇನ್ನೂ ಹೇಳ್ಬೋದು, ಇಬ್ಬರು ಸ್ವಲ್ಪ ಶೂರ್ಪಣಖಿಯಲ್ಲಿ ಹೆಚ್ಚು ಬೇಕು ಲಾಲಿತ್ಯ. ಅಲ್ಲ, ಅದು ಇದು ವ್ಯಾವಹಾರಿಕವಾಗಿ ನಿಮಗೆ ತೊಡಕಿರ್ಬೋದು, ಅದು ನಮಗೆ ಅರ್ಥ ಆಗ್ತದೆ, ಅದು ಪ್ರಶ್ನೆ ಬೇರೆ, ಅದು ಹಾಗಾಗ್ತದೆ ಕೆಲವು ಸಲ. ಆದರೆ ಒಟ್ಟು ಪ್ರಸಂಗತ್ವೇನ ಹೇಳುವುದಾದರೆ ಶೂರ್ಪಣಖಿ ಇನ್ನು ಇದರಿಂದ ಹೆಚ್ಚು ಒಂದು ಲಾಲಿತ್ಯ ವೈಯಾರ ಅಲ್ಲ ಬೇಕು. ಆಮೇಲೆ ಒಂದು ಧಾವಂತ ಬೇಕು. ಅಂದರೆ ಅವಳಿಗೆ ಮನಸ್ಸಿನ ಒಳಗೆ ಒಂದು ಆತಂಕ ಉಂಟು, ಇಲ್ಲಿ ನನ್ನ ಗುಟ್ಟು ಹೊರಗೆ ಬಿಟ್ಟು ಹೋಗ್ತದೆ, ಅದಕ್ಕಿಂತ ಮೊದಲೇ ಕೆಲಸ ಆಗಿ ಆಗಬೇಕು ಅಂತ. ಅದೀಗ ಮತ್ತೆ ಕವಿಯ ಪದ್ಯಗಳೆಲ್ಲ ಹಾಗೆ ಉಂಟು, ಭರದಿಂದ ಬಂದಳಬ್ಜಲೋಚನೆ, ನನಗೆ ಚಂದದಿಂದ ಬಂದಳಬ್ಜಲೋಚನೆ ಅಂತ ಮತ್ತೆ ತಿದ್ದಿಯ ಹೇಳಿ ಮಾಡಿದೆ, ಅದು ಪ್ರಶ್ನೆ ಬೇರೆ. ಅಂದರೆ ಅವಳಲ್ಲಿ ಕೇವಲ ಒಂದು ಕಾಮಭಾವದ ಉದ್ವೇಗ ಮಾತ್ರ ಅಲ್ಲ, ಸ್ವಲ್ಪ ಹೊತ್ತು ಕಳೆದರೆ ನನ್ನ ಮಾಯೆಯಲ್ಲಿ ಪ್ರಕಟ ಆಗಿ ಬಿಡ್ತದೆ ಅನ್ನೋ ಒಂದು ಆತಂಕ, ಭಯ.
ಅದಿದ್ದ ಆ ಒಂದು ಧಾಮಂತ ಕಾಣಬೇಕು ಮಾತಿನಲ್ಲಿ. ಇದು ರಾಮನ ಜೀವನದ ಒಂದು ವ್ಯಂಗ್ಯ ಅಂದರೆ ಒಂದು ಒಂದು ದ್ವಂದ್ವಾರ್ಥದ ಮಾತುಗಳೆಲ್ಲ ಬರುವ ಹಾಗೆ ಆ ಸೂಕ್ಷ್ಮಗಳೆಲ್ಲ ಪರಸ್ಪರ ಅದು ಅರ್ಥ ಆಗಿ ಹೋಗ್ಬೇಕು, ಆಗ ಚಂದ. ಅದು ಈಗ ಏನೋ ಒಂದು ರಾಮ ಹೇಳಿದ ವಾಕ್ಯದಲ್ಲಿರುವ ವ್ಯಂಗ್ಯವನ್ನು ಶೂರ್ಪಣಖಿ ಎತ್ತಿ ಆಡಬೇಕು. ಓ, ಇದು ನೀವೀಗ ಇದ ನಡಿ ಆಡಿದ್ದ. ಈಗ ಉದಾ ಉದಾಹರಣೆಗೆ ಯಜ್ಞ ಸಂರಕ್ಷಣೆಗೆ ಬಂದಿದ್ದೆ, ಆಗಲೇ ನಿನ್ನೆ ಬರ್ತಿದ್ದಾಗ್ತಾ ಆವಾಗ ಸಿಕ್ಕಿದವರನ್ನೊಬ್ಬರನ್ನು ಮುಗಿಸಿದ್ರಲ್ಲ ನೀವು ಅಂತ ಹಾಗೆ ಬಂದರೆ ಅದು ಗೊತ್ತಾಗ್ತದೆ ಅದರ ನೋಟ ಎಂಥದ್ದು ಅಂತ. ಹಾಗೆ ಬರಬೇಕು. ಹಾಗೆ.
ಒಟ್ಟಾಗಿ ಚೆನ್ನಾಗಿಯೇ ಬಂತು. ನನಗೆ ಸಾಂದರ್ಭಿಕವಾಗಿ ಈಗ ಶೃಂಗಾರರಸ ಪ್ರತಿಪಾದಕವಾದ ಸನ್ನಿವೇಶ ಎಂಬುದನ್ನು ಬಿಟ್ಟು ಸಹಜವಾಗಿ ಬೆಳೆದ ಸಂವಾದ ಗಮನಿಸಿ ನಾನು ಹೇಳಬೇಕು ಅಂತಿದ್ದದನ್ನೇ, ಅದು ಸ್ವಲ್ಪ ವಿವಾದಾಸ್ಪದ ವಿಷಯ, ಅದು ಮೊದಲೇ ಹೇಳುವ ಮೊದಲೇ ನನಗೆ ಗೊತ್ತುಂಟು ಅದು ಹಾಗೆ ವಿವಾದ ಆಗುತ್ತದೆ, ಅದಕ್ಕೆ ಬೇರೆ ಬೇರೆ ಆಯಾಮ ಬರ್ತದೆ ಅಂತ. ಆದರೆ ಇಂಥ ವೇದಿಕೆಯಲ್ಲೆಲ್ಲದ ಬೇರೆ ಎಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ ಅದನ್ನು. ತಾಳಮದ್ದಲೆ ಅರ್ಥ ಕಲಿಯುವುದು ಅಂದರೆ ಬರ್ದು ಕಲಿಯುವುದು ಅಂತ ಒಂದು ಕಾನ್ಸೆಪ್ಟ್ ಡೆವಲಪ್ ಆಗಿದೆ. ನಾನು ನನ್ನ ನೆನಪು ಒಂದು ಒಂಬತ್ತನೇ ಕ್ಲಾಸ್ ಅಥವಾ ಹತ್ತು ಅಲ್ಲ, ಒಂಬತ್ತನೇ ಕ್ಲಾಸಲ್ಲಿ ನಾನು ಫಸ್ಟ್ ಅರ್ಥ ಹೇಳಲಿಕ್ಕೆ ಶುರು ಶುರು ಮಾಡಿದ್ದೆ. ಅದು ಅರ್ಥ ಅಂತ ಅಲ್ಲಲ್ಲ, ಸುಮ್ಮನೆ ಮಾತಾಡಲಿಕ್ಕೆ ತೊಡಗಿದ್ದೆ, ಅದು ಅದನ್ನು ಅರ್ಥ ಅಂತ ಹೇಳುವಷ್ಟರಲ್ಲಿಲ್ಲ. ನನಗೆ ಪ್ರಸಂಗ ಪೂರ್ತಿ ಗೊತ್ತಿಲ್ಲ. ಈಗ ನಾನು ಇದು ನನ್ನೊಬ್ಬನ ಅನುಭವವಾಗಿ ನೀವು ಗ್ರಹಿಸಬೇಕಾದಲ್ಲ, ಈ ವಿಧಾನದಿಂದ ತೊಡಗಿದವರು ಕೆಲವರು ಇರ್ಬೋದು ಎಂಬ ನಿರೀಕ್ಷೆಯಲ್ಲಿ ಹೇಳೋದು. ಇಡೀ ಕತೆ ಗೊತ್ತಿಲ್ಲ, ಇವೇನೋ ಚೂರು ಚುರುಕಾಗಿ ಮಾತಾಡ್ತಾನೆ ಅಂತ ಯಾರೋ ತಳ್ಳಿ ಬಿಟ್ಟದ್ರಿಂದ ಬಂದು ಸೀತಾಪಹರಣದ ಲಕ್ಷ್ಮಣ ಹೇಳಿ ನಾನು ತಾಳಮದ್ದಲೆ ಅರ್ಥ ಹೇಳಲಿಕ್ಕೆ ತೊಡಗಿದ್ದೆ. ಟೆಕ್ಸ್ಟ್ ಗೊತ್ತಿಲ್ಲ, ವಾಕ್ಯ ರಚನೆ ಮಾಡುವುದು ಹೇಗೆ ಗೊತ್ತಿಲ್ಲ, ತಪ್ಪೇ ಹೇಳಿದ್ದೆ ಅವತ್ತು ನಾನು. ಆದರೆ ಹಾಗೆ ತೊಡಗಿ ಅದನ್ನು ಸರಿಪಡಿಸ್ತಾ ಪಡಿಸ್ತಾ ಪಡಿಸ್ತಾ ಅವರೇ ಅದನ್ನು ಸ ನೇರ್ಪುಗೊಳಿಸ್ತಾ ಒಂದು ಅರ್ಥಧಾರಿ, ಅವ ಭಾಷೆ, ಅವನ ಪ್ರಸ್ತುತಿ ಇದೆಲ್ಲ ಡೆವಲಪ್ ಆಗಬೇಕಾದ. ಅಥವಾ ಕೆ ತುಂಬ ಕೇಳಿದ್ದರಿಂದ ಕೇಳಿ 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 ನಾವು ತೊಡಗುವಾಗಲೇ ಒಂದು ಹಂತದ ಪಕ್ವತೆ ಪ್ರೌಢತೆ ಬರ್ತದೆ. ಬರ್ ತಾಳಮದ್ದಲೆ ಎಂಬ ಪುನಃ ಇದು ಕಲ್ಪವೃಕ್ಷ ಅಡ್ಡ ಬೀಳಲಿಕ್ಕೆ ಒಂದು ಕಾರಣ ನಾನು ಗ್ರಹಿಸುವುದು, ಇದು ವ್ಯಕ್ತಿನಿಷ್ಠವಾಗಿ ರಂಗಭಟ್ಟನದ್ದು ಮಾತ್ರ ಒಪಿನಿಯನ್, ಅದಕ್ಕೆ ಬೇರೆ ಯಾರು ಬಾಧ್ಯಸ್ಥರಲ್ಲ. ಯಾಕೆಂದರೆ ಅದಕ್ಕೆ ಇನ್ನು ಗಂಟೆ ಹಾಕೋದು ಬೇಡ. ಪದ್ಯದ ಅರ್ಥ ಹೇಳಿದರೆ ಆ ತಾಳಮದ್ದಲೆ ಆಗುತ್ತದೆ ಎಂಬ ಗ್ರಹಿಕೆಯೇ ಬಲ ಆಗುವ ಹಾಗೆ ತಾಳಮದ್ದಲೆ ಪ್ರಸ್ತುತ ಆಗ್ತಾ ಇರುವುದು. ಪದ್ಯದ ಅರ್ಥವನ್ನು ನೀಟಾಗಿ ಪ್ರೆಸೆಂಟ್ ಮಾಡಿದರೆ ತಾಳಮದ್ದಲೆ ಆಗುತ್ತದೆ ಎಂಬ ಗ್ರಹಿಕೆಯಿಂದ ತಾಳಮದ್ದಲೆ ಪ್ರಸ್ತುತ ಆಗಲಿಕ್ಕೆ ತೊಡಗಿದ್ದು. ನಾನು ಹೇಳಿದರೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಅಂತ ಆಗ್ತದೆ. ನಾನು ಅದೇ ಇಲ್ಲ, ಪುರುಷರಲ್ಲೂ ಇರ್ಬೋದು, ಅದು ಸ್ತ್ರೀಯರಲ್ಲೂ ಇರ್ಬೋದು, ಅವರು ಇವರು ಅಂತಲ್ಲ. ಅಷ್ಟನ್ನೇ ಪಾಠ ಒಪ್ಪಿಸಿದರೆ ತಾಳಮದ್ದಲೆ ತಾಳಮದ್ದಲೆ ಸ್ವಾರಸ್ಯ ಅಲ್ಲಿ ಲ್ಯಾಕಿಂಗ್, ಅಲ್ಲಿ ಕಡಿಮೆ ಆಗಲಿಕ್ಕೆ ತೊಡಗಿ ಆಯಿತು. ನೀವು ಎಂಥದಕ್ಕೆ ನೆಕ್ಸ್ಟ್ ಪ್ರೋಗ್ರಾಮಿಗೆ ಬರುವುದು? ಅದರ ಸ್ಪಾಂಟೇನಿಟಿ, ಅದರ ವಿಸ್ತಾರ, ಅದರ ಸ್ವಾರಸ್ಯಗಳು, ಇದು ಬೈಹಾರ್ಟ್ ಮಾಡಿದ ಅರ್ಥದಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ.
ಹೌದು.
ಬಯಟ್ ಮಾಡದೆ ಕಡಿಮೆ ಬಂದಿತ್ತು, ಆದರೆ ಎಲ್ಲೋ ಒಂದು ಎರಡು ಕಡೆ ಮಿಂಚಿತು, ಅದು ನಾಲ್ಕು ಆರು ಕಡೆ ಆದೀತು ಮುಂದೆ. ಇದು ಇವತ್ತು ನನಗೆ ನಿಮ್ಮ ಅರ್ಥದಲ್ಲಿ ಅದು ಕಾಣಲಿಲ್ಲ. ಆ ಅಭಿನಂದನೆ ಹೇಳಲಿಕ್ಕೆ ನಾನು ಇದನ್ನು ಪೂರ್ವ ಪ್ರಸ್ತಾವವಾಗಿ ಹೇಳಿದೆ. ಅದೊಂದು ಬೈಹರ್ಟ್ ಮಾಡಿದ ಅರ್ಥ ಫಿಕ್ಸೆಡ್ ಹೀಗೆ ಇಲ್ಲ, ಎದುರಾಳಿ ಅರ್ಥಕ್ಕೆ ಡಿಪೆಂಡ್ ಡಿಪೆಂಡ್ ಆಗಿದ್ದುಕೊಂಡು ಅವ್ರು ಏನು ಹೇಳ್ತಾರೋ ಅದನ್ನು ಕೇಳ್ತಾ ನಾನು ಕ್ಷಮಿಸಿ ಮುಂದುವರಿತೇನೆ ಎಂಬ ಒಂದು ಕಾನ್ಫಿಡೆನ್ಸ್ ಕಂಡಿತು. ಆ ಕಾನ್ಫಿಡೆನ್ಸಲ್ಲಿ ಅರ್ಥ ಹೇಳಿದರೆ ಮಾತ್ರ ತಾಳಮದ್ದಲೆ ಒಂದು ಜೀವಂತಿಕೆ ಉಳಿಯುವುದಕ್ಕೆ ಸಾಧ್ಯ. ಅದಕ್ಕೆ ಪ್ರಾತಿನಿಧಿಕವಾಗಿ ಅರ್ಥ ಹೇಳಿದ್ದಕ್ಕೆ ಅಭಿನಂದನೆಗಳು.
ಸಾಯಿಸುಮನಲ್ಲಿ ಅದು ಮೊದಲೇ ಇಲ್ಲ, ಅವಳು ಯಾವತ್ತೂ ಬರೆದು ಕಲಿಯುವುದಿಲ್ಲ.
ಎಸ್, ಆದ್ದರಿಂದಲೇ ಅವರನ್ನು ರೆಪ್ರೆಸೆಂಟೇಟಿವ್ ಆಗಿ ಇಟ್ಟುಕೊಂಡು ನಾನು ಹೇಳಿದ್ದು.
ಹೌದೌದು,
ನಾನು ಅವರ ಹಿಂದಿನ ಕೆಲವು ಅರ್ಥವನ್ನು ಗ್ರಹಿಸಿದ್ದೇನೆ. ಅದು ಸಿದ್ಧ ಮಾದರಿಯಲ್ಲಿ ಹೀಗೇ ಹೇಳಬೇಕು, ಇಷ್ಟೇ ಹೇಳಬೇಕು ಎಂಬ ಪೂರ್ವಾಗ್ರಹದಿಂದ ಬಂದು ಕೂತುಕೊಳ್ಳುವುದಲ್ಲ. ಅಲ್ಲಿ ಡೆವಲಪ್ ಆದಾಗ ಅಲ್ಲಿ ಆಗಲಿಲ್ಲ, ಸರಿ ಬಿಟ್ಟಿತ್ತು. ನಾನು ಅದನ್ನು ಗಮನಿಸಿದ್ದೇನೆ. ಅವರೊಟ್ಟಿಗೆ ಅರ್ಥ ಹೇಳುವಾಗಲೂ ಯಕ್ಷಶೇರಿ ಬಳಗದ್ದೆ ತಾಳದಲ್ಲಿ ಗಮನಿಸಿದ್ದೇನೆ. ಎಲ್ಲಿಯೋ ಅವರು ಹೇಳಬೇಕಾದ್ದನ್ನು ದಾಟಿ ನಾನು ಮುಂದೆ ಹೋಯ್ತು ಅಂತ ಸರಿ, ನಿರಾಶೆ ಇಲ್ಲ, ಬಿಟ್ಟು ಬಿಟ್ಟರು. ಈ ಫ್ಲೆಕ್ಸಿಬಿಲಿಟಿಗೆ ತಾಳಮದ್ದಲೆ ಕಲಾವಿದ ಒಗ್ಗದೇ ಇದ್ದರೆ ಸ್ಟೀರಿಯೋಟೈಪ್ ಅರ್ಥಗಳು ಬರಲಿಕ್ಕೆ ತೊಡಗುತ್ತದೆ, ಅದರ ಸ್ವಾರಸ್ಯ ನಾಶ ಆಗ್ತಾ ಹೋಗ್ತದೆ.
ಖಂಡಿತ.
ನಾವು ಅದರ ವಿಶೇಷಣ ಅಂತ ಸುಮ್ಮನೆ ಪ್ರಬಂಧದಲ್ಲಿ ಹೇಳಬಹುದು ಬಿಟ್ಟರೆ ದೃಷ್ಟಾಂತದಲ್ಲಿ ಅದು ಸಿಕ್ಕುವುದಿಲ್ಲ,
ಹ್ಮ್
ಬರ್ತದೆ. ಎಸ್, ಅದು ಅದನ್ನು ತುಂಬಿಸುವಂತೆ ನಮ್ಮನ್ನು ನಾವು ಓಪನ್ ಅಪ್ ಆಗಿಟ್ಟುಕೊಳ್ಬೇಕು ಯಾವತ್ತೂ ಕೂಡ.
ಹೌದು ಹೌದು ಹೌದು
ಯಾವ ಸನ್ನಿವೇಶ ಫೇಸ್ ಮಾಡಿ ಒಳ್ಳೆದಾದೀತು, ಒಂದು ದಿವಸ ಡಿಮ್ಮಾದೀತು. ಎಷ್ಟು ಪ್ರಸಿದ್ಧ ಅರ್ಥಧಾರಿಗಳ ಅರ್ಥವೂ ಕೆಲವು ದಿವಸ ಡಿಮ್ಮಾದದ್ದುಂಟು, ಅದು ಪರಿಣಾಮ ಮಾಡದೇ ಇದ್ದದ್ದುಂಟು.
ಖಂಡಿತ ಆಗ್ತದೆ. ಹೌದು
ಅಲ್ಲ, ಹಾಗೆ ಆದ್ರೆ ಅರ್ಥ.
ಆ
ಹೌದು.
ಹೌದು ಹೌದು ಹೌದು.
ಚಾಲೆಂಜಸ್ ಬಂದು ಆ ನನಗೆ ಆಗಲಿಲ್ಲ ಅಂತ ನನ್ನೊಳಗೆ ಒಂದು ಅತೃಪ್ತಿ ಬಂದರೆ ಅದರಿಂದ ಒಂದು ಹಠ ಬೆಳೆದು ಒಂದು ಅದರ ಸಾಧನೆ ಮಾಡ್ತಾ ಮಾಡ್ತಾ ಹಾಗೆ ಡೆವಲಪ್
ರಂಗಣ್ಣನ ರಂಗಣ್ಣನ ನೀವು ನನ್ನಲ್ಲಿ ಹೇಳುವುದುಂಟು. ಪ್ರತಿ ಸಲ ಒಂದು ಪಾತ್ರ ಹೇಳುವಾಗ ನಾನು ಏನಾದರೂ ಹೊಸತು ಹುಡುಕಿ ಹೇಳ್ತೇನೆ, ಅದು ಫೇಲ್ ಆದರೂ ತೊಂದರೆ ಇಲ್ಲ, ನಾನು ಹೊಸತು ಹೇಳ್ತೇನೆ ಅಂತ.
ಅದು ಒಳ್ಳೆದಾಗಬೇಕು.
ಅದು ಶೋಧ.
ಅದು ತಪ್ಪೇ ಇರ್ಬೋದು, ನನಗೆ ಮತ್ತೆ ತಪ್ಪು ಅಂತ ಗೊತ್ತಾಗಿ ನಾನು ಸರಿ ಮಾಡಿಕೊಳ್ಬೋದು.
ಹೌದು,
ಆ ಅಟೆಂಪ್ಟನ್ನೇ ನಾನು ಮಾಡಲಿಲ್ಲ ಅಂತ ಆದರೆ ನಮಗೆ ಮೂಲಭೂತವಾಗಿ ನಾವು ತಾಳಮದ್ದಲೆ ರಂಜಿಸುವುದು ಹೇಗೆ ಅಂತ ನೋಡುವಾಗ, ಕ್ಷಮಿಸಿ ಸ್ವಲ್ಪ ದೀರ್ಘ ಅದಕ್ಕೆ, ತಾಳಮದ್ದಲೆಯಲ್ಲಿ ಸಭಾರಂಜನೆ ಆಗ್ತದೋ, ಸಭೆಗೆ ಇದು ಆಸ್ವಾದ್ಯ ಆಗ್ತದೋ ಅಂತ ನಾವು ಮೊದಲು ನೋಡಬೇಕಾದ್ದು ನನ್ನ ದೃಷ್ಟಿಕೋನದಲ್ಲಿ, ನಾನು ಹೇಳಿದ್ದನ್ನು ನನಗೆ ಎಂಜಾಯ್ ಮಾಡಲಿಕ್ಕೆ ಆಗ್ತದ ಅಂತ.
ಹೊಸತು ಹೇಳಬೇಕು.
ನಾನೇ ಎಂಜಾಯ್ ಮಾಡೋದನ್ನು ಸಭೆ ಎಂಜಾಯ್ ಮಾಡಬೇಕು ಅಂತ ನಿರೀಕ್ಷಿಸುವುದರಲ್ಲಿ ಯಾವ ನ್ಯಾಯವೂ ಇಲ್ಲ. ನನಗೆ ನಾನು ಬೋರ್ ಆಗದ ಹಾಗೆ ಪ್ರೆಸೆಂಟೇಬಲ್ ಆಗಿರುವ ಹಾಗೆ ಮೊದಲು ಗಮನ ಹರಿಸಬೇಕಾದ. ನಿನ್ನೆ ಹೇಳಿದ್ದಕ್ಕೆ ಅದೇ ಅಲ್ವಾ ಬಂದದ್ದು ಅಂತ ನನಗೆ ಅತೃಪ್ತಿ ಬಂದರೆ ನಾನು ಚೇಂಜ್ ಮಾಡಬೇಕು. ಅದನ್ನು ಬೆಳೆಸಿಕೊಂಡಿದ್ದೀರಿ, ಇಬ್ಬರು ಸ್ಪಾಂಟೇನಿಯಸ್ ಆಗಿ ಪರಸ್ಪರ ರಿಯಾಕ್ಷನ್ ಕೊಡ್ತಾ ಹೋಗಿದ್ದೀರಿ, ಅದಕ್ಕಾಗಿ ಅಭಿನಂದನೆಗಳು. ಮತ್ತು ಶೃಂಗಾರ, ಅದು ವಿಶ್ವಣ್ಣ ಹೇಳಿದ ಹಾಗೆ ರಾಮನೇ ಮತ್ತೆ ಒಂದು ಪಶ್ಚಾತ್ತಾಪ ಭಾವದಿಂದ ಅನಾರ್ಯರಲ್ಲಿ ಮಾಡಿದ ಶೃಂಗಾರ ಅತಿ ಆಯಿತು ಅಂತ ಹೇಳುವಲ್ಲಿಯ ತನಕ ರಾಮ ಮಾತಾಡಿದ್ದಾನೆ ಅಂತ ಲೆಕ್ಕ. ಮೂಲ ರಾಮಾಯಣದ, ಈಗ ವಾಲ್ಮೀಕಿ ರಾಮಾಯಣದ ಶೂರ್ಪನಖ ಪ್ರಕರಣ, ಈ ಪ್ರಕರಣ ಸ್ವರೂಪದಲ್ಲಿ ಭಿನ್ನ ಉಂಟು. ಅದರಲ್ಲಿ ಶೂರ್ಪನಖಿಯೇ ಬರುವುದು. ಹಾಗೆ ವಿಕಾರದಿಂದ ಬಂದ ಶೂರ್ಪನಖಿಯನ್ನೇ ವರ್ಣನೆ ಮಾಡುವುದು ರಾಮ ಅಂದರೆ ಅದು ವಿಡಂಬನೆ ಅಂತ ಸ್ಪಷ್ಟ. ಅದಕ್ಕೆ ಯಾವ ಹೇಸಿಗೆಯೂ ಇಲ್ಲದೆ ತೊಡಗಿದವ. ಮತ್ತೆ ಅತಿರೇಕ ಆಗ್ತದೆ, ಸುಳ್ಳು ಹೇಳ್ತದೆ. ಈಗ ಪ್ರಮಾಣಗಳನ್ನೆಲ್ಲ ನೋಡಿದರೆ ಶಾಸ್ತ್ರೀಯವಾಗಿ ಹಾಸ್ಯದಲ್ಲೆಲ್ಲ ಸತ್ಯ ಸುಳ್ಳು ಎಂಬ ವಿವೇಚನೆ ಎಲ್ಲ ಇಲ್ಲ. ಹೇಳಿದ್ದೆಲ್ಲ ರಾಮ, ರಾಮನ ಬಿಗು, ರಾಮ ಹೇಳಿದ್ದು ಸಹ ಅಷ್ಟು ಪರ್ಫೆಕ್ಟ್ ಇರಬೇಕು. ಹಾಸ್ಯದಲ್ಲಿ ಅದು ಬೇಡ ಅಂತಲೇ ಇರುವುದು. ಆದ್ದರಿಂದ ಹಾಸ್ಯ ಪ್ರಕರಣ ಅಂತ ರಾಮನೇ ಒಪ್ಪಿದ್ರಿಂದ ರಾಮನಿಗೆ ಒಂದು ಹಂತದ ಈಗ ನಮನೀಯತೆ, ಫ್ಲೆಕ್ಸಿಬಿಲಿಟಿ ಅಂತ ಏನು ಹೇಳ್ತೇವೆ, ಅದನ್ನು ನಾವು ಸ್ವೀಕರಿಸಬಹುದು ಅಂತ ಕಾಣ್ತದೆ. ಮತ್ತು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಅವರು ಹೇಳಿದರು, ಯಾಕೆ ಅದು ಒಂದು ಪ್ರಶ್ನೆ. ಈಗ ಜೆಂಡರ್ ಡಿಸ್ ಡಿಸ್ಕ್ರಿಮಿನೇಷನ್ ಹೇಗೆ ಆಗ್ತಾ ಉಂಟು ಅಂದರೆ, ನೀವು ಅವರನ್ನು ಮೈನ್ ಫ್ಲೋಗೆ ತಗೊಳ್ಳೋದಿಲ್ಲ, ಹೆಣ್ಣು ಮಕ್ಕಳು ಬರ್ತಾರೆ, ನೀವು ಅವರನ್ನು ಮೈನ್ ಫ್ಲೋಗೆ ಸ್ವೀಕರಿಸುವುದಿಲ್ಲ, ನೀವು ಅವರೊಟ್ಟಿಗೆ ಕೂತು ಅರ್ಥ ಹೇಳುವುದಿಲ್ಲ. ಅರ್ಥ ಹೇಳಬಾರದು ಅಂತಲ್ಲ. ಈಗ ಹೀಗಿದ ಪ್ರತಿಭಾವಂತರ ಜೊತೆಯಲ್ಲಿ ಖಂಡಿತವಾಗಿ ಹೇಳಬಹುದು, ಆ ವೇದಿಕೆ ಸಿದ್ಧ ಆಗ್ತಾ ಉಂಟು, ಹೇಳಿದ್ದು ಉಂಟು. ಆದರೆ ಇಂಥ ಕೆಲವು ಸೂಕ್ಷ್ಮ ಸನ್ನಿವೇಶಗಳಲ್ಲಿ ಅದು ಅಷ್ಟಿನ್ನು ತಾಳಮದ್ದಲೆ ಫೀಲ್ಡ್ ಓಪನ್ ಅಪ್ ಆಗಲಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಸಿನಿಮಾ ಫೀಲ್ಡಿನ ಹಾಗೆ, ನಾಟಕದ ಹಾಗೆ ತಾಳಮದ್ದಲೆ ಅದಕ್ಕೆ it takes time, ಅದು ಸ್ವಲ್ಪ ಸಮಯ ಹೋಗಿ ಹೋಗಬೇಕಾದೀತು. ಅದು ಹಾಗೆಯೇ ಪರಸ್ಪರ ಎಲ್ಲಿಯೋ ಅಲ್ಲಿಯೊಮ್ಮೆ ಇಲ್ಲಿಯೊಮ್ಮೆ ಮುಖಾಮುಖಿಯಾಗಿ ಅದು ಯೂಸ್ಡ್ ಆಗಿ ಅದಕ್ಕೊಂದು ಅದರದ್ದೇ ಆದ ಸಮಯ ಉಂಟು. ಅದಾದಾಗ ಸಹಜ ಫ್ಲೋ ಅಲ್ಲಿ ಒಂದಾಗಬಹುದು. ಬಲಾತ್ಕಾರವಾಗಿ ಸಮಾನತೆ ಸ್ಥಾಪಿಸಬೇಕು ಅಂತ ಹೇರಿ ಅದು ಅದು ಚಂದ ಆಗೋದಿಲ್ಲ. ಅದು ತುಂಬ ಸಹಜವಾಗಿ ಬೆಳೀಬೇಕಾದ ವಿಷಯ. ಅದು ಈ ಶೃಂಗಾರ ಸಂವಾದದಲ್ಲಿ ನಾವು ಶೃಂಗಾರ ಅಂತ ಪದ್ಯ ನೋಟು ಮಾಡಿ ಕೊಡುವಾಗ ಸಾಯಿಸುಮ ಮತ್ತು ನೀವು ಹೇಳ್ತೀರಿ ಅಂತ ಕಲ್ಪನೆಯೂ ಇಲ್ಲ. ಇದು ಒಬ್ಬರು ಹುಡುಗಿ ಒಬ್ಬರು
ಯಾರು ಹೌದು
ಅದು ಅಲ್ಲ, ಕನ್ಫರ್ಮ್ ಅದು ಇವತ್ತು
ಗಂಡು ಹೇಳ್ತಾರೆ ಅಂತಲೂ ನಮ್ಗೆ ಗೊತ್ತಿಲ್ಲ.
ಯಾರು ಇವ ಅದೇ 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 ಅದೇ
ಬೆ- ಈಗ ಬಂದ ಮೇಲೆ ನಾನು ಅಂತ ಅದು
ಆದ ಕಾರಣ ಅದು ತಪ್ಪೇನಲ್ಲ. ಆ ಒಂದು ಅಲ್ಲಿ ಆಗುವಾಗ, ರಂಗಕ್ಕಾಗುವಾಗ ಆ ಹೇಸಿ ಆ ಒಂದು ಅಳುಕನ್ನು ನಾವು ಬದಿಗಿಟ್ಟಷ್ಟು ಆ ಪಾತ್ರ ಬ್ರೈಟ್ ಆಗ್ತಾ ಹೋಗ್ತದೆ.
ಅದು ಸ್ವಲ್ಪ ಮನಸ್ಸಲ್ಲಿ ಅಳುಕಿಟ್ಟುಕೊಂಡೇ ಮಾತಾಡಿದ್ದು, ಮುಂದಕ್ಕೆ ತಿದ್ದಿಕೊಳ್ಳುವಂತಹ ಪ್ರಯತ್ನ.
ಅಲ್ಲ, ಅದೇ ಅದು ಬರ್ತದೆ,
ಹೌದು.
ಹೌದು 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 ಖಂಡಿತ.
ಆಟೋಮೆಟಿಕ್ ಆಗಿ ಬರ್ತದೆ.
ಹೌದು ಹೌದು.
ಇನ್ನು ಇನ್ನು ಹೇಳಬೇಕಾದ್ರೆ ಒಂದು ಹದಿನೈದು ಇಪ್ಪತ್ತು ವರ್ಷ ಹಿಂದೆ ಆಗುವುದಕ್ಕಿಂತ ಹೆಚ್ಚು ತೊಡಕು ಈಗ ಆಗ್ತದೆ. ಯಾಕೆ ಆಗ್ತದೆ ಅಂದರೆ, ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಹೆಂಗಸರು ಇಷ್ಟು ಪ್ರವೃತ್ತರಾಗಿರಲಿಲ್ಲ ಅಂತ ಹೇಳುವ ಆಗ ಇದ್ದರೆ ಬಹುಶಃ ಇದಕ್ಕಿಂತ ಹೆಚ್ಚು ಆಕ್ಸೆಪ್ಟಬಲ್ ಆಗ್ತಿತ್ತು, ಸ್ವೀಕಾರ್ಯ ಆಗ್ತಿದ್ರು. ಯಾಕೆ ಅಂದರೆ ಆಗ ಇಷ್ಟು ಅಳುಕಿರಲಿಲ್ಲ ಎದುರು ಪಾತ್ರ ಹೇಳುವವನಿಗೆ. ಈಗ ಹೆಂಗಸೆದುರಿರಬೇಕು ಅಂತಿಲ್ಲ. ಮಾತಾಡಿದ್ದರಲ್ಲಿ ಎಲ್ಲೋ ಒಂದು ಧ್ವನಿ ಬೇರೆ ಆಯಾಮದಲ್ಲಿ ಉಂಟು ಅಂದರೆ ಅದೇ ಗ್ರಸ್ಪ್ ಆಗೋದು ಸಭೆಗೆ, ಅದೇ ವಿವಾದ ಆಗೋದು. ಈ ಕಾಲಘಟ್ಟದಲ್ಲಿ ನಾವು ಏನು ಮಾತಾಡಿದರೆ ಒಂದು ಹೆಚ್ಚಾಗ್ತದೆ, ಎರಡು ಕಡಿಮೆ ಅಲ್ಲ, ಎರಡು ಹೆಚ್ಚಾಗ್ತದೆ, ಒಂದು ಕಡಿಮೆ ಆಗ್ತದೆ ಎಂಬ ಹಂತದಲ್ಲಿ ನಾವಿದ್ದೇವೆ. ಆಗ ತುಂಬ ರಿಸರ್ವ್ಡ್ ಆಗಿರ್ತಾರೆ ಎಲ್ಲರೂ ಸಹಜವಾಗಿ. ನಮಗೆ ಅನುಭವ ಉಂಟು. ಬೇರೆ ಬೇರೆ ಈಗ ಪ್ರೊಫೆಷನಲ್ ಮೇಳಗಳಲ್ಲೇ ಆಡಿದ ಮಾತು, ಇಪ್ಪತ್ತು ಮೂವತ್ತು ವರ್ಷದಿಂದ ಹೇಳ್ತಾ ಇದ್ದ ಮಾತು, ಅದನ್ನೇ ಹೇಳಿದರೆ ಇವತ್ತು ವಿವಾದ ಆಗ್ತದೆ. ನಿನ್ನೆ ಆಗಲಿಲ್ಲ, ಮೊನ್ನೆ ಆಗಲಿಲ್ಲ, ನಾಳೆ ಆಗ್ತದೆ ಗೊತ್ತಿಲ್ಲ, ಹೀಗೆ ಹೋದರೆ ನಾಳೆ ಇಷ್ಟು ಆಗು ಇಷ್ಟು ಸಹಿಸುವುದಿಲ್ಲ ಅಂತ ಗೊತ್ತು. ಅದು ವಿವಾದ ಆಗ್ತಾ ಇರುವ ಕಾಲ. ಆ ಕಾಲ ಆದ್ದರಿಂದ ಮಿಂಗಲಾಗಲಿಕ್ಕೆ ಅರ್ಥದಲ್ಲಿ ಆಶಯದಲ್ಲಿ ಸ್ವಲ್ಪ ಹಿಂಜರಿಕೆ ಉಂಟು. ಅದನ್ನು ಆದಷ್ಟು ನೀಗಿಕೊಂಡು ಮುಂದುವರೆದರೆ ಚೆನ್ನಾಗಾದೀತು, ಒಳ್ಳೆಯದಾಗಿದೆ.